Hi, hello ladies and gentlemen, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ಇತ್ತೀಚೆಗೆ ಕನ್ನಡ ಸಿನಿಮಾಗಳು ಪ್ಯಾನ್ ಇಂಡಿಯಾ ಸಿನಿಮಾಗಳಾಗಿ ಹೊರಹೊಮ್ಮಿದೆ. ವಿದೇಶದಲ್ಲೂ ಕೂಡ ಕನ್ನಡ ಸಿನಿಮಾಗೆ ಹೆಚ್ಚಿನ ಫ್ಯಾನ್ಗಳು ಸಹ ಇದ್ದಾರೆ. ಕನ್ನಡ ಸಿನಿಮಾ ಬಗ್ಗೆ ಅವರಿಗಿರುವಂತಹ ಗೌರವ, ಕನ್ನಡಕ್ಕೆ ಆದಂತಹ ತನ್ನದೇ ಆದ ಸ್ಟ್ಯಾಂಡರ್ಡ್ ಕೂಡ ಇದೆ. ಆದರೆ ಸ್ಯಾಂಡಲ್ವುಡ್ ಸಿನಿಮಾಗಳು ಅಂದ್ರೆ ಕೆಲವರಿಗೆ ಆಲಸ್ಯ. ದುಬೈನಲ್ಲಿ SIIMA 2025ರ ಪ್ರಶಸ್ತಿ ವಿತರಣಾ ಸಮಾರಂಭ ನಡೆದಿದೆ. ದಕ್ಷಿಣ ಭಾರತದ ಚಿತ್ರರಂಗಗಳಲ್ಲಿ ಆಯಾ ಭಾಷೆಯ ಅತ್ಯುತ್ತಮ ಸಿನಿಮಾಗಳನ್ನ ಗುರುತಿಸಿ ನಟ, ನಟಿಯರು, ತಂತ್ರಜ್ಞರಿಗೆ ಅವಾರ್ಡ್ ಅನ್ನ ಕೊಡುವಂತಹ ಪ್ರೋಗ್ರಾಂ ಈ SIIMA ಅವಾರ್ಡ್. ಕಳೆದ ಬಾರಿ SIIMA ಪ್ರಶಸ್ತಿ ಸಮಾರಂಭ ನಡೆದಾಗ ಕನ್ನಡದ ಸೆಲೆಬ್ರಿಟಿಗಳಿಗೆ ಆಯೋಜಕರಿಂದ ಅವಮಾನವಾಗಿತ್ತು. ಸೂಕ್ತ ವಸತಿ, ಪ್ರಯಾಣದ ಸೌಲಭ್ಯಗಳನ್ನ ನೀಡಲಾಗಿರ್ಲಿಲ್ಲ. ಆದ್ರೆ ಈ ಬಾರಿ ಎಲ್ಲವೂ ಸರಿ ಹೋಗುತ್ತೆ ಅನ್ನುವಂತಹ ನಿರೀಕ್ಷೆ ಮತ್ತೆ ಹುಸಿಯಾಗಿದೆ. ಪದೇ ಪದೇ ಅವಮಾನ ಮಾಡ್ತಾ ಇರೋದು ಮಾತ್ರ ಬೇಸರದ ಸಂಗತಿ. SIIMA ಆಯೋಜಕರ ವಿರುದ್ಧ ದುನಿಯಾ ವಿಜಿ ಆಕ್ರೋಶಗೊಂಡಿದ್ದಾರೆ. SIIMA ವೇದಿಕೆಯಲ್ಲಿ ದುನಿಯಾ ವಿಜಯ್ ಸಿಟ್ಟಾಗಿದ್ಯಾಕೆ? ನಟನ ಅಸಮಾಧಾನಕ್ಕೆ ಕಾರಣ ಏನು? ಅವರು ದುಬೈ ವೇದಿಕೆಯಲ್ಲಿ ಏನಂತ ಹೇಳಿದ್ರು ನೋಡೋಣ ಬನ್ನಿ. SIIMA ಅವಾರ್ಡ್ನಲ್ಲಿ ಕನ್ನಡಿಗರಿಗೆ ಅವಮಾನ. ದಕ್ಷಿಣ ಚಿತ್ರರಂಗ ಅಂದ್ರೆ ಬರೀ ತಮಿಳ್, ತೆಲುಗ. SIIMA ಅವಾರ್ಡ್ನಲ್ಲಿ ಸ್ಯಾಂಡಲ್ವುಡ್ ಕಡೆಗಣನೆ. ಸಮಾರಂಭದ ಕೊನೆಯಲ್ಲಿ ಕನ್ನಡಕ್ಕೆ ಪ್ರಶಸ್ತಿ ವಿತರಣೆ. ಕನ್ನಡ ನಟರಿಗೆ ಕೊನೆಯ ಸಾಲಿನಲ್ಲಿ ಆಸನದ ವ್ಯವಸ್ಥೆ. SIIMA ಆಯೋಜಕರ ವಿರುದ್ಧ ವಿಜಿ ಸಿಡಿನುಡಿ.
ಎಂಡಿಗೆ ಮಾಡ್ತೀನಿ, ಅದೊಂದು ಬೇಜಾರಿರುತ್ತೆ ಒಂದು ಮನಸ್ಸಲ್ಲಿ. ಕನ್ನಡ ಅಷ್ಟೊಂದು ಕೆಳದ ಮಟ್ಟಕ್ಕೆ ಇಳಿದಿಲ್ಲ. ಕನ್ನಡನೂ ತುಂಬ ದೊಡ್ಡ ಸ್ಥಾನದಲ್ಲಿದೆ.
SIIMA ಕಾರ್ಯಕ್ರಮ ಸಾಮಾನ್ಯವಾಗಿ 2 ದಿನ ನಡೆಯುತ್ತೆ. ಪ್ರತಿದಿನವೂ 2 ಭಾಷೆಯ ಚಿತ್ರರಂಗದವರಿಗೆ ಅವಾರ್ಡ್ ಅನ್ನ ಸಹ ನೀಡಲಾಗುತ್ತೆ. ಆದ್ರೆ ಮೊದಲಿಗೆ ತೆಲುಗು ಸಿನಿಮಾದವರಿಗೆ ಅವಾರ್ಡ್ ಕೊಡುವಂತಹ ಸಮಯದಲ್ಲಿ ತುಂಬಾ ಟೈಮ್ ಆಗಿತ್ತು. ಸಹಜವಾಗಿಯೇ ತೆಲುಗು ಚಿತ್ರರಂಗದ ಸೆಲೆಬ್ರಿಟಿಗಳು ಕಾರ್ಯಕ್ರಮದಿಂದ ನಿರ್ಗಮಿಸಿದ್ರು. ಲೇಟ್ ಆದ ಕಾರಣ ವೇದಿಕೆ ಮುಂಭಾಗ ಬಹುತೇಕ ಖಾಲಿಯಾದ ಕಾರಣ ಕನ್ನಡಿಗರಿಗೆ ಪ್ರಶಸ್ತಿ ನೀಡೋದಕ್ಕೆ ಆಯೋಜಕರು ಮುಂದಾಗ್ತಾ ಇದ್ರು. ಹಾಗೆಯೇ ಕುಳಿತುಕೊಳ್ಳುವಂತಹ ಸಾಲಿನಲ್ಲೂ ತಾರತಮ್ಯ ಕೂಡ ನಡೀತಾ ಇದ್ದದ್ದನ್ನ ಗಮನಿಸಿದಂತಹ ದುನಿಯಾ ವಿಜಿ ಸಿಟ್ಟಾಗಿದ್ದಾರೆ. ದೇಶ ವಿದೇಶಗಳಲ್ಲಿ ಕನ್ನಡ ಸಿನಿಮಾ ರಾರಾಜಿಸಿದೆ, ಆದ್ರೆ ಇದಕ್ಕೆ ತಕ್ಕ ಬೆಲೆ ಮಾತ್ರ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಇದೊಂದು ಸಂಗತಿನೇ ಕಾರಣ. ಕಾರ್ಯಕ್ರಮದ ಕೊನೆಯಲ್ಲಿ ಕನ್ನಡದ ನಟರಿಗೆ ಪ್ರಶಸ್ತಿ ಕೊಟ್ಟಿದ್ದು ಮಾತ್ರ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದೆ. ಯಾರೂ ಇಲ್ಲದಿದ್ದಾಗ ಸ್ಟೇಜ್ಗೆ ಕರೆದು ಕನ್ನಡಿಗರಿಗೆ ಅವಾರ್ಡ್ ಕೊಡೋದು ಎಷ್ಟರ ಮಟ್ಟಿಗೆ ಸರಿ? ಇನ್ನು ದುಬೈನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಕನ್ನಡ ಮೇಲಿದೆ, ಅದನ್ನ ಕೆಳಗಿಳಿಸುವಂತಹ ಪ್ರಯತ್ನ ಈ ರೀತಿ ಮಾಡಬೇಡಿ, ಹೀಗಾದ್ರೆ ಇನ್ಮುಂದೆ ನಾವ್ಯಾರೂ ಬರೋದಿಲ್ಲ ಎಂದಿದ್ದಾರೆ. ಪ್ರತಿ ಬಾರಿ ಕನ್ನಡವನ್ನ ಕೆಳಗಿಳಿಸಿ ಬೇರೆ ಭಾಷೆಯ ಯಾವ ಸ್ಟಾರ್ಗಳು ಇಲ್ಲದಿದ್ದಾಗ ನಮ್ಮನ್ನ ವೇದಿಕೆಗೆ ಕರೆಯೋದು ಯಾಕೆ ಅಂತ ಖಾರವಾಗಿ ಪ್ರಶ್ನೆ ಮಾಡಿದ್ರು ದುನಿಯಾ ವಿಜಯ್. ಇನ್ನು ಕನ್ನಡ ಪರ ಧ್ವನಿಗೆ ದುಬೈ ಕನ್ನಡಿಗರಿಂದ ಬಹುಪರಾಗ್ ವ್ಯಕ್ತವಾಗಿದೆ.
ಈ ಕಾರ್ಯಕ್ರಮ ಯಾವಾಗಲೂ ಈ ಥರ ಮಾಡಕ್ಕೆ ಹೋಗ್ಬೇಡಿ ನೆಕ್ಸ್ಟ್ ಎಲ್ಲಾನು. ನಾನು ಬಿಡಿ, ನಮ್ದೆಲ್ಲ ಬಂದಿದೆ ಹೋಗಿದೆ, ಬರ್ತಾ ಇರುತ್ತೆ. ಯಾರೋ ಹೊಸಬರು ಬಂದಿರ್ತಾರೆ, ಅವ್ರಿಗೆಲ್ಲ ಈ ಥರ ಮಾಡಿದಾಗ ತುಂಬ ಮನ್ಸಿಗೆ ನೋವಾಗುತ್ತೆ ಅಲ್ವಾ?
ಕನ್ನಡ ಸೆಲೆಬ್ರಿಟಿಗಳು ಒಟ್ಟಾಗಿ ನಿರ್ಣಯ ತೆಗೆದುಕೊಳ್ಳುವಂತಹ ಸಮಯ ಕೂಡ ಬಂದಿದೆ. ಇನ್ಮುಂದೆ ಆದ್ರೂ ಕನ್ನಡ ಸಿನಿಮಾಗಳಿಗೆ, ನಟರಿಗೆ ಗೌರವ ಕೊಡ್ತಾರಾ ಇಲ್ಲ ಹಾಗೆ ನಡೆಸ್ಕೊಳ್ತಾರಾ ಅನ್ನುವಂತಹದನ್ನ ಮಾತ್ರ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.
ತುಂಬ ಜನ ಹೊಸಬರು ಬಂದಿರ್ತಾರೆ. ನಾವೆಲ್ಲ ಫಸ್ಟ್ ಫಿಲ್ಮ್ಗೆ ತೊಗೊಂಡ್ವಿ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್. ಸುಮಾರು ಜನ ಹೆಣ್ಮಕ್ಳು, ಹೊಸ ಗಂಡ್ಮಕ್ಳು ಇನ್ಸ್ಪೈರ್ ಆಗ್ಬಿಟ್ಟು ಕಾಯೋರು. ಸಡನ್ನಾಗಿ ಹಿಂಗೆ ಮಾಡಿದಾಗ ಅದು ತೊಗೊಂಡ್ರು ವೇಸ್ಟ್ ಅನ್ಸುತ್ತೆ ಅವರು. So better.